ಅವ್ವ, ಅತ್ತೆ ಎಲ್ಲೋಯ್ತು? ಅದೆಲ್ಲೋ ಅತ್ತಾಗ ಎದ್ದೋದ್ಲು ಕಣವ. ಎಲ್ಗೋಯ್ತು? ನಿಮ್ಮ ಅತ್ಕಿತ್ಕೆ ಮನೆ ತಕ ಹೋದ್ಲೇನೋ? ಏನು ಹೇಳ್ಬಿಟ್ಟು ಹೋದ್ಲ, ಹಿಂಗೆ ಎದ್ದೋದ್ಲು. ಮಗ, ಹೋಗು, ರೆಡಿಯಾಗು, ಹೋಗದ. ಅವ್ವ, ಎಲ್ಗೆ? ಸರಿ ಕಣ್ ಮಗ, ನೀನುವೆ ನಡಿ, ಹೋಗದ ಇಟ್ಕೆ. ಊರಿಗೆ ಹೋಗೋದು ನಡೀದಕ್ಕೆ. ಅವ್ವ, ಏನು ಮಾಡಕ್ಕೆ ಈಗ? ಹಬ್ಬಿಲ್ಲ ಉಣ್ಮಿಲ್ಲ, ಹಬ್ಬ ಗಿಬ್ಬಕ್ಕೆ ಬರ್ತೀನಿ ಹೋಗು. ಈಗೇನು ಮಾಡಕ್ಕೆ? ಹಂಗಾರ ಕಣ್ ಮಗ, ಇಲ್ಲೇನು ಮಾಡಕ್ಕಿದ್ಯಾ ನೀನು? ನಡಿ, ನಾನು ಹೇಳ್ತಾ ಇರೋದು ಹಿಂಗೆ ಬಂದು ಹಿಂಗೆ ಹೋಗಕ್ಕಲ್ಲ, ಪರ್ಮನೆಂಟ್ ಆಗಲ್ಲಿ ಇರಕ್ಕೆ ಕತೆ. ನಡಿ ನಡಿ. ಇಲ್ಲಿ ಏನು ಮಾಡಿ? ನಿನ್ ಗಂಡ ಇಲ್ಲ ಅಂದಮೇಲೆ ಇಲ್ಲೇನು ಕೆಲಸ? ಏನು ಸ್ವಂತ ಮನೆಯಾ? ಇಲ್ಲ ಮನೆ ಹೋಯ್ತದೆ, ಬದುಕೋಯ್ತದೆ, ಬಾಳ ಹೋಯ್ತದಲ್ಲ ಅನ್ನಂಗಿದ್ದದ. ಏನೂ ಇಲ್ಲ. ಗತ್ಕೆಟ್ ನನ್ನ ಮಗನ ಮದುವೆ ಮಾಡ್ಬಿಟ್ಟು ಇವತ್ತು ಕಣ್ಣಲ್ಲಿ ನೋಡ್ಕೊಂಡು ಕಣ್ಣು ಬೈ ಬಿಡಂಗಾಗದ ನಮ್ಮ ಪರಿಸ್ಥಿತಿ. ನಡಿ ನಡಿ. ಅವ, ಕಷ್ಟವೋ ಸುಪ್ಪು, ನಾನು ಇಲ್ಲೇ ಇರ್ತೀನಿ. ನಾನು ಬರೋಕಿಲ್ಲ ಕಣವ, ಬೇಜಾರು ಮಾಡ್ಕೋಬೇಡ ನೀನು. ಏ ನಡಿ ಎದ್ದಿ. ಏನು ಮಾಡಕ್ಕಿದ್ದಿ ಇಲ್ಲಿ? ಏನದೇ ಅನ್ಕೊಂಡಿದ್ದಿ ಮಗ ನೀನು? ಒಳ ದಡ್ಡ ಹೆಂಗ್ ಆಡ್ತೀಯಲ್ಲ, ಏನಿದದು ಏನಿದದು ಹೇಳಿ ಇರಕ್ ನೀನು? ಅಲ್ಲ, ಅವಳು ಸಾಕೊಂಡಿದ್ಯಾ? ನಿಮ್ಮ ಅತ್ತೆ ಬಟ್ಟೆ ಪಟ್ಟೆ ಹೊಲ್ಕೊಂಡು ನಾ ಕಾಸು ಮಾಡ್ಕೊತಿದ್ಯಲ್ಲ, ಅದು ನೋಡ್ತಾಳಲ್ಲ, ಅದಕ್ಕೆ ಅದಕ್ಕೆ ಹೋಗೋದು ಬೇಡ ಇರು ಅಂತಾರ ನಿಮ್ಮ ಅತ್ತೆ. ಇಲ್ಲ ಅಂದಿದ್ರೆ ಇರ್ಸ್ಕೊತಿದ್ಲ ನಿನ್ನ. ಆದಾಯ ಇರತ್ತೆ ಕಣವ, ಹೆಂಗೋ ಬಟ್ಟೆ ಹೊಲಿಯೋದು ಕಲ್ತಾವಳೆ, ಹೆಂಗೋ ತಿನ್ಕೊಂಡ್ ಉಣ್ಕೊಂಡಿರೋದ ಅಂತ. ನಡಿ ನಡಿ. ಅದೇ ಅಂತ ಹಣೆ ಬರ, ಅವಳು ಸಾಕ್ಬೇಕು ಅಂತ. ಏನು ಅವಳ ಮಗ ಏನು ನಿನ್ನ ಅಷ್ಟು ಮಟ್ಟ ಸಾಕಿತಿಲ್ಲ. ನಡಿ. ಅವ್ವ, ನೀನು ಏನಾರ ಅನ್ಕೋ, ನಾನು ಬರೋಕಿಲ್ಲ ಕಣವ ಅಲ್ಲಿಗೆ. ನಮ್ಮ ಅತ್ತೆ ಜೊತೆ ಇರ್ತೀನಿ ಪಪ್ಪ. ನಮ್ಮ ಅತ್ತೇನು ನಾನು ಸಂಪಾದನೆ ಮಾಡಿ ಮಾಡಿ ಏನು ಎಷ್ಟು ಕೊಟ್ಟಿದ್ದಾನ ಅವ್ರಿಗೆ, ಎಷ್ಟು ಕೊಟ್ಟಿದ್ದಾನವ. ಸುಮ್ಮನಿರು ಪಪ್ಪ, ಅದೇ ಹಂಗೆ ಮಾತಾಡಿ. ನಮ್ಮ ಅತ್ತೆ ಅಂತ ಕಾಸಿಸ್ಕೊಂಡಿದ್ದದ, ಹಂಗೆಲ್ಲ ಮಾತಾಡ್ಬೇಡ ಕಣವ. ನಮ್ಮ ಅತ್ತೆನೇ ಕೂಲಿ ಕೆಲಸ ಮಾಡಿದ್ರು ಆ ದುಡ್ಡನ್ನೇ ನನಗೆ ತಂದು ಕೊಡ್ತದೆ, ತಗವ ಮನೆ ಬಂಗುಕ್ಕೆ ಅಂದ್ಬಿಟ್ಟು. ಅಂಥದ್ರಲ್ಲಿ ನಂತ 1 ರೂಪಾಯಿ ದುಡ್ಡು ಯಾವತ್ತೂ ಇಸ್ಕೊಂಡಿಲ್ಲ ಅತ್ತೆ. ಅದಕ್ಕೆ ಸುಮ್ಮನೆ ಇಲ್ದೋದೆಲ್ಲ ಇದು ಮಾತಾಡಬೇಕು. ನನಗೋಸ್ಕರ ಮಗಿಗೋಸ್ಕರ ಕೂತ್ಕೊಂಡ್ರೆ ಆಯ್ಕಿಲ್ಲ ಅಂದ್ಬಿಟ್ಟು ಒಂದ್ಗಳಿಗೆ ಕೂತ್ಕೊಳ್ದಂಗೆ ಕೆಲ್ಸಕ್ಕೆ ಹೋಯ್ತದೆ. ಅಂಥದ್ರಲ್ಲಿ ಅವ್ರ ಮೇಲೆ ಇಲ್ದವ್ರು ಮಾತಾಡಿದ್ರೆ ದೇವ್ರು ಒಳ್ಳೇದು ಕೊಟ್ಟನ? ಯಾರು ತಾನೇ ಕೆಟ್ಟದಾಗ್ಲಿ ಅಂತ ಅಂದರು ನಮ್ಮ ಮಕ್ಕಳು ಚೆನ್ನಾಗಿರ್ಲಿ ಅಂತಾನೆ ಆಸೆ ಮಾಡೋದು. ಅವ್ನು ಕಲ್ತಿರೋ ದುರ್ಬುದ್ಧಿಗೆ ಅತ್ತೆ ಏನು ಮಾಡೋದು? ಅತ್ತೆಗೆ ಕವ ಮಾತಾಡಬೇಕು ಪಾಪ. ಹಂಗೆಲ್ಲ ಅನ್ಬೇಡ ಕಣವ, ಅವ್ರಿಗೂ ನೋವಿರಕ್ಕಿಲ್ವ ಈಗ? ಮಗನ್ ತಿನ್ಕೊಂಡು ಅವರು ಒಬ್ಬಂಟಿ ಆಗವ್ರೆ. ನಾನು ಒಬ್ಬಂಟಿಯಾಗಿಲ್ವಾ? ಏ, ನಿಮ್ಮ ಅಪ್ಪ ಏನು ನೋಡ್ಕೊತಿದ್ದ ನನ್ನ? ನೋಡ್ಕೊತಿದ್ದ ಮಗ? ಹೇಳ್ತೀಯ ತಿರ್ಗವ ನೀನು? ನಿಮ್ಮ ಅಪ್ಪ ಇದ್ದದ ನನ್ಗೆ, ಇನ್ಯಾರಿದ್ದಾರೆ ನನಗೆ? ನನ್ಗೆ ಯಾರು ದಿಕ್ಕು? ಇರವ ನೀನುವೇ ಇರೋದ. ಅತ್ತೆ ಏನು ಬೇಡ ಅಂತಿದ್ದದ, ಇರು ಅಂತ ಹೇಳುವ ನಿಮ್ಮನ್ನ. ಇರೋ ಇರಿ ಇರಿ ಅಂತ ಅಷ್ಟೊಂದು ಹಿಂಸೆ ಮಾಡ್ತದಲ್ಲ, ಇರು. ಎಲ್ಲ ಮೂರು ಜನ ಜೊತೆಲೆ ಇರಕ್ಕಾಯ್ತದೆ, ಮಗನೂ ಅದಲ್ಲ. ಮುಖರವ ಇರ್ಬೇಕು ಇಲ್ಲಿ ಚಂದ. ಮಗ, ನಾನು ಹೇಳ್ತೀನಿ ಕೇಳು, ನಡಿ. ಸುಮ್ಮನೆ ಕಾಡ್ದು ಇಲ್ಲಿ ಏನೇನು ಏನೇನು ಇರಗಂಟ್ಲೇನು ಅಷ್ಟು ಸುಖವಾಗಿ ನೋಡ್ಕೊಳ್ಳಿ ನಿನ್ನ ಗಂಡ. ನಡಿ. ನೋಡವ, ಕಷ್ಟವೋ ಸುಖವೋ ಏನೇ ಆಗಲಿ, ನಾನು ಗಂಡ ಮನೆ ಅಂತ ಅದೇ ಬಾಡಿಗೆದಾರಲ್ಲಿ ಸ್ವಂತನಾರೇ ಅಲ್ಲಿ ನನ್ನ ಗಂಡಿದ ಮನೆ ಬೇಡ ಕಣವ, ನಾನಂತೂ ಬರೋಕ್ಕಿಲ್ಲ. ನಾನು ಇಲ್ಲೇ ಇರ್ತೀನಿ, ಅತ್ತೆ ಜೊತೆ ಬರ್ತೀನಿ ಹಬ್ಬ ಹುಣ್ಮೆಗೆ ಅಷ್ಟೇ. ನಾನು ಅಲ್ಲೇ ಪರ್ಮನೆಂಟಾಗಿ ಇರಕ್ಕೆ ಬರೋಕ್ಕಿಲ್ಲ. ಇದ್ರ ಮೇಲೆ ನಿನ್ನ ಇಷ್ಟ, ನಾನೇನವ ಮಾಡನೆ? ನಾನು ಹೇಳಿ ಹೇಳಿ ಸಾಕಾಯ್ತದೆ. ನೋಡು ಎಷ್ಟು ಮಟ್ಟಿಗೆ ಅದೇ ಅಂದ್ಬಿಟ್ಟು. ಏನು ಅವನೇನೋ ಇರಗಂಟ ಏನು ಬುಲ್ಗರ್ಸಿರ ಇನ್ನೂ ಅಡವೆ ಮಾತ್ರ. ಒಸಿಯಾ ಒಸಿ ಬುಲ್ಗರ್ಸಿದ್ ಅವನು. ಥೂ, ಅವ್ನು ಹೇಳ್ತಿ ಬೆಂಕಿ ಕ. ಒಂದು ದಿವಸ ಇರ್ತಿ ಅಂತವ ಒಂದು ರಾವ್ಕೆ ಕಣ ತಂದ್ಕೊಂಡಿಲ್ಲ, ಒಂದು ಸೀರೆ ತಂದ್ಕೊಂಡಿಲ್ಲ, ಒಂದು ದಿವಸ ನಗ್ನಗಿತ ಮಾತಾಡಲಿಲ್ಲ. ಅವನು ಬೇರೆ ಗಂಡ ಅನ್ಕೊಂಡು ಅನ್ಕೊಂಡು ಕೂತ್ಕೋ, ನಿನ್ಗೂ ಮಾಡಕ್ಕೆ ಕೆಲ್ಸ ಇಲ್ಲ. ತೊಡ್ಗಲ್ ನನ್ನ ಮಗ ಇರೋದಕ್ಕೆ ಹೋಗಿದೆ ಒಳ್ಳೇದಾಯ್ತು ಕಂತ ಹಾಕು, ನಿಗದ್ಕೊಂಡಿದ್ದೆ ಒಳ್ಳೇದಾಯ್ತು. ಸುಮ್ಮನಿರೋವಾಗೆಲ್ಲ ಮಾತಾಡ್ಬೇಡತ್ತಾಗೆ. ಈಗ ಹೆಂಗೋ ಆಗದೆ ಬಿಡು, ಇನ್ನು ಯಾಕೆ ಮಾತಾಡಿ ಮಾತಾಡಿ ಯಾಕೆ ಸುಮ್ಮನೆ ಬಾಯಿ ನೋಯಿಸ್ಕೊಂಡು? ಈಗ ಎಷ್ಟು ಬೋದ್ರು ಅಷ್ಟೇ, ಆಡಿದ್ರು ಅಷ್ಟೇ, ಎಷ್ಟು ಹತ್ತು ಕರೆದ್ರು ಅಷ್ಟೇ, ಅವ್ರು ಬರೋಕ್ಕೂ ಇಲ್ಲ. ಸುಮ್ಮನಿರು, ಇನ್ನೇನು ಮಾಡೋದು? ಅಲ್ಲಿ ಸ್ಕೂಲ್ಗೆಲ್ಲ ಇರ್ತವೆ, ಅಚ್ಚುಕಟ್ಟಾಗಿ ಸೇರಿಸ್ಕೊಂಡು ಓದಿಸ್ಕೊಂಡು ಮಗಿನ ಭವಿಷ್ಯನ ರೂಪ್ಸಕ್ಕಾಯ್ತದೆ ಬಾನೆ. ಇಲ್ಲಿ ಇತ್ಕೊಂಡು ಏನು ಮಾಡಿ ನೀನು? ಇಲ್ಲ ಕಣವ, ಇಲ್ಲೂ ಗೌರ್ಮೆಂಟ್ ಸ್ಕೂಲ್ ಅದೆಲ್ಲ ಸೇರಿಸ್ತೀನಿ, ಇಲ್ಲೇ ಓದ್ತಾಳೆ ಹೋಗು. ನೀನು ಬೇಜಾರು ಮಾಡ್ಕೋಬೇಡ ಕಣವ. ಅಲ್ಲಿ ಅಕ್ಕಪಕ್ಕದಲ್ಲಿ ಸುಮ್ಮನೆ ನಿಂಗೆ ಗೊತ್ತು ಜನಗಳು ಹೆಂಗೆ ಮಾತಾಡ್ತಾರೆ ಅಂತ.
ನನ್ನ ಗಂಡ ಬಿಟ್ಟು ಬಂದವಳೆ, ಗಂಡ ಬಿಟ್ಟು ಬಂದವಳೆ ಅಂತ ಸುಮ್ಮನೆ ಏನೇನೋ ಮಾತಾಡ್ತಾರೆ. ನಿನ್ಗೆ ಯಾಕೆ ಮನ್ಸು ನೋವು? ನಾನು ಇಲ್ಲಿದ್ರೆ ಸರಿ ಕಣವ, ಏನೇ ಅಲ್ಲಿ ನನ್ನ ಗಂಡ ಮನೇಲಿ ಇದ್ರೆ ನಂಗೆ ಸರಿ. ಹೋಗು, ನೀನು ಬೇಜಾರು ಮಾಡ್ಕೋಬೇಡವ, ಇರು ನೀನುವೆ. ಇರ್ತೀನಿ ಇರ್ತೀನಿ, ಈಗ ಓಡಾಟ ಗೊಟ್ರ ಸಿರ್ಕೊಳ್ದಂಗೆ ನೋಡ್ಕೊಂಡು ಇರ್ತೀನಿ ಕಣವ, ಇರ್ಬೇಡ್ದ ಮಗ. ಕೊನೆದಾಗ ಕೇಳ್ತೀನಿ ನಾನು, ಹೇಳ್ತೀನಿ ಕೇಳು ನಿನ್ನೊಳಕ್ಕೆ. ಅವಳಿಗೆ ಮಾಡ್ಕೊಂಡಿದ್ದು ಏನು ಪ್ರಯೋಜನ? ಏನು ಗಂಡಿದಾನ? ಅಯ್ಯೋ ಗಂಡವನೇ ಕಣೋ, ನನಗೆ ಕಷ್ಟ ಸುಖ ಗಂಡನ ಕೊಯ್ಲಿ ಹೇಳ್ಕೊಬೋದು ನಂಗೆ ಇದ್ದದ. ಅತ್ತೆ ಯಾವತ್ತು ಅತ್ತೆನೇ. ನನ್ನ ಮಾತು ಕೇಳು ನೀನು, ನಡಿ ಹೋಗದ ಊರಿಗೆ ನಡಿ. ನಾನು ಅವ್ನು ನಿಮ್ಮ ಅತ್ತೆನೂ ಕೇಳಿದೆ ಕರ್ಕೊ ಹೋಯ್ತೀನಿ ಅಂತ, ನಿಮ್ಮ ಇಷ್ಟ ಕರ್ಕೊಂಡು ಹೋಗಿ ಕರ್ಕೊಂಡು ಹೋಗಿ ಅಂತ ಅಂದವಳೆ. ಇನ್ನು ಯಾಕಿದ್ದಿ ಇಲ್ಲಿ, ಇನ್ನು ಯಾಕಿದ್ದಿ ಹೇಳು? ಯಾವ ಆಸ್ತಿ ಬದುಕದಲ್ಲ, ಬೇಕಾದಂಗದಲ್ಲ, ಯಾಕೆ ಬಿಟ್ಟು ಹೋಗೋದು ಅಂತ ಹೊಟ್ಟೆ ಬರ್ತದ? ಏನಿದದು? ಹಾಂ, ಬೇವರ್ಸಿಗೊಳ್ತಾವ, ಏನಿದದು ಹೇಳು? ಒಂದು ಕುಂಟೆ ಆಸ್ತಿ ಇಲ್ಲ, ಒಂದು ಮನೆ ಇಲ್ಲ ಇರಕ್ಕೆ. ಇದ್ದಾಳಂತೆ ಗಂಡನ ಮನೇಲಿ, ಏನು ಕಟ್ಟು ಮಾಡ್ಬಿಟ್ಟು ನಿನ್ಸ್ಬಿಟ್ಟು ಹೋಗೋಣಲ್ಲ ಗಂಡ ಅದಕ್ಕೆ. ಅಯ್ಯೋ ಹೋಗವ, ನಿಮ್ಗೆ ಕುಟ್ಟೆಲ್ಲ ಯಾರು ಮಾತಾಡೋರು? ಹೇಳಿದ್ರೆ ಅರ್ಥ ಮಾಡ್ಕೋಬೇಕು. ಯಾಕೆ ನಾನು ಹೊಟ್ಟೆ ಉರಿ ಕರಿತದನ? ನನಗೆ ಇಲ್ಲಿ ಇಟ್ಕೊಂಡು ಏನು ಮಾಡಿ ನೀನು? ಸುಮ್ ಕರೆದು ಬಾ, ಬಟ್ಟೆ ಪಟ್ಟೆ ವಾಲ್ಕೋ, ನಾನು ಹೋಟ್ಲು ಪಟ್ಲು ಮಾಡ್ತೀನಿ. ಅಷ್ಟೋ ಇಷ್ಟೋ ಕಾಸು ಕರಿಮಣಿ ಕೂಡ ಹಾಕೊಂಡು ಮಗಿನ ಭವಿಷ್ಯನ ರೂಪಿಸೋದಂತ ನಾನು ಹೇಳ್ತಿರೋದು. ನಾನು ಹೇಳಿದ್ನ ಅರ್ಥನೇ ಮಾಡ್ಕೊಳಕ್ಕಿವಲ್ಲ ನೀನು. ನಾನು ಬರೋಕಿಲ್ಲ ಕಣವ, ಬೇಜಾರು ಮಾಡ್ಕೋಬೇಡ, ಬರ್ತೀನಿ. ಆ ಬೌನ್ ಮ್ಯಾಗ ಬರ್ತೀನಿ, ಬರೋಕಿಲ್ಲ ಅಂತ ಹೇಳಕ್ಕಿಲ್ಲ. ಈಗ ಬರೋಕಿಲ್ಲ ಕಣವ, ಅಲ್ಲೇ ಇರಕ್ಕೆ ಬರೋಕಿಲ್ಲ ನಾನು. ಇಲ್ಲರೇ ಅದಕ್ಕೆ ಅವರೇ ಅಣ್ಣ ಅದಕ್ಕೆ ಎಲ್ಲ ಅವರೇ ಒಂಥರ ಅವ್ರ ಮನೆಗೆ ಹೋಯ್ತಾ ಬತ್ತಾ ಇಟ್ಕೊಂಡು ಹೆಂಗೋ ಮನ್ಸಿಗೆ ಹಗುರನಾರು ಆಯ್ತದೆ. ಅಲ್ಲಿ ಯಾರಿದ್ದಾರೆ ನನಗೆ ನನಗೆ ನಂಗೆ ಬೇಜಾರಾಯ್ತದೆ ಕಣವ ಅಲ್ಲಿ. ಅಲ್ಲಿಗಿಂತ ಇಲ್ಲೇ ಎಷ್ಟು ನೆಮ್ಮದಿ ಅನಿಸ್ತದೆ. ಆಮೇಲೆ ಎಲ್ಲಕ್ಕಿಂತ ಹೆಚ್ಚಾಗಿ ಪಾಪ ಅತ್ತೆಗೆ ವಯಸ್ಸಾಗದೆ. ನಿಂಗೆ ನಮ್ಮ ಬಿಟ್ರೆ ಇನ್ನು ಯಾರಿದ್ದಾರೆ ನೋಡ್ಕೊಳಕ್ಕೆ? ಯಾರಿದ್ದರು? ಏನು ತಪ್ಪು ಮಾಡಿರೋದು ಅತ್ತೆ? ಅತ್ತೆ ಗೊತ್ತಿತ್ತ? ಅತ್ತೆ ಹೇಳ್ಬಿಟ್ಟು ಮದುವೆ ಮಾಡ್ಕೊತ ನಮ್ಮನ್ನ. ಇವನ್ ತಾನೇ ಮೋಸ ಮಾಡಿದ ನನ್ನ ಗಂಡ. ಅದಕ್ಕೆ ಅವ್ರೇನತ್ತೆ, ಅವ್ರೇನವ ಮಾಡೋರು? ಅತ್ತೆ ಏನು ಮಾಡೋದು ಹೇಳಿ? ಗುಡಿ ಪಾಪ ನಮ್ಮ ಅತ್ತೆ ಒಂದು ದಿವಸ ನಾವು ಮನೇಲೆ ಮನ್ಸಿಗೆ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋದೆ ಗೊತ್ತಾ? ಪಾಪ ಕೂಲಿ ಮಾಡ್ಕೊಂಡು ಬಂದು ನಮ್ಗೆ ಸಾಕ್ತಾ ಕುಂತದೆ. ನಾನು ಯಾವುದೇ ಕಾರಣಕ್ಕೂ ನಾನು ಬರೋಕಿಲ್ಲ. ನನ್ನ ಮಗಳಿಗಿಂತ ಹೆಚ್ಚಾಗಿ ಅನ್ಕೊಂಡವ್ರೆ. ಈಗ ಅವ್ರನ್ನ ಕೈ ನಡ್ ನೀರು ಕೈ ಬಿಟ್ಟು ನಾನು ಹೆಂಗೆ ಬರೋಕ್ಕಾಗದವ, ಹೆಂಗೆ ಬರೋಕ್ಕಾಗದು ಹೇಳು? ನಿನ್ನೂ ನಾನು ಬಿಡ್ತೀನಿ ಅಂತ ಹೇಳಕ್ಕಿಲ್ಲ, ಬರ್ತೀನಿ ಆಗಾಗ. ಸುಮ್ಮನಿರು, ನೀನು ಬೇಜಾರು ಮಾಡ್ಕೊಬೇಡ ಕಣವ. ಪಾಪ ಅತ್ತೆಗೆ ಯಾರಿದ್ದಾರೆ ಈಗ ಮಗನ ಕಳ್ಕೊಂಡು ತಬ್ಲಿ ಆದಂಗೆ ಆಗವ್ರೆ. ಈಗ ನಾನು ಬಿಟ್ಬಿಟ್ಟು ಹೋದ್ರೆ ಅವ್ರಿಗೆ ದಿಕ್ಕೆಟ್ಟಂಗೆ ಆಯ್ತದೆ. ಮಗಳ ಮನೆ ಎಷ್ಟು ದಿವಸ ಅಂತ ಇರೋಕ್ಕಾಗದು ಹೇಳಿ ನೀನೇ. ಈಗ ನಮ್ಮ ಅತ್ತಿಗೆ ಎಷ್ಟು ದಿವ್ಸ ಅಂತ ಇರ್ಸ್ಕೊಂಡರು ಅವ್ರು ಅತ್ತೆ ಮನೆ ಸೊಸೆ, ಅವ್ರ ತಾವು ಹೆಂಗಿರಕ್ಕಾಗದ ಮತ್ತೆ? ಪಾಪ ಅವ್ರು ತಲೆಗೆಡ್ಸ್ಕೊಂಡು ಬೇಜಾರು ಮಾಡ್ಕೊಂಡು ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಂಡ್ರೆ ಏನವ ಮಾಡೋದು? ಸುಮ್ಮನಿರವ ಪಾಪ. ಏನೋ ನನ್ನ ಗಂಡನಿಗೆ ಜನ್ಮ ಕೊಟ್ಬಿಟ್ಟವ್ರೆ. ಅವ ಅಮ್ಮನೂ ಏನು ನೆಮ್ಮದಿಗಿಲ್ಲ. ಅವ್ನು ಎತ್ತಾವೆ ನಾನು ಬರೀ ಅವ ಅಮ್ಮನಿಗೂ ಗೋಳೆಯ. ಸುಮ್ಮನಿರು, ಮಗಿನೂ ಅಷ್ಟು ಆಸೆ ಮಾಡ್ತದೆ, ನಾನು ಆಸೆ ಮಾಡ್ತದೆ. ಹೆಂಗೋ ಇರ್ತೀನಿ ಸುಮ್ಮನಿರವ, ನೀನು ಏನು ಯೋಚನೆ ಮಾಡಬೇಡ, ನಾನು ಚೆನ್ನಾಗಿರ್ತೀನಿ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರು ನೀನು. ಅಯ್ಯೋ ಏನಾರು ಮಾಡ್ಕವ, ಇಷ್ಟೆಲ್ಲ ಹೇಳ್ತೇವೆ ಹೇಳಿದ್ಮೇಲೆ ಕೇಳ್ದದ್ಮೇಲೆ ನಾನೇನು ಮಾಡನೆ? ನಾನೇನು ಮಾಡೋಣವ? ನಾನೇನು ನಿನ್ನ ಕೈಗೆ ಇಸ್ಕೊಂಡ್ಬೇಕು ಅಂತ ಕೇಳ್ದ? ನನ್ನ ಮಗಳು ಹೆಂಗೋ ನೆಮ್ಮದಿಗಿರ್ಲಿ ನನ್ನ ಕಣ್ಣು ಮುಂದ್ಗಡೆ ಅಂತ ಹಂಗಂದೆ. ನಿನಗೆ ತವನ್ಗಿಂತವ ನಿನಗೆ ಅತ್ತೆನೇ ಹೆಚ್ಚಾಗವಳೆ. ಆಯಿತು ಇರು, ನಾನೇನು ಬೇಡ ಅಂತ ಅನ್ನಕ್ಕಿಲ್ಲ, ನಿಮ್ಮ ಇಷ್ಟ. ನಾವೇನು ಮಾಡಂಗಿದ್ದದು, ಏನು ಮಾಡಂಗಿದ್ದದು ಹೇಳು? ನೀನು ಇಷ್ಟಕ್ಕೆ ಬಿಟ್ಟಿದ್ದು ಕಣವ. ನಾನೇನು ಇನ್ಮೇಲೆ ಇನ್ನೇನು ಹೇಳಕ್ಕೂಲ, ನಾನು ಕರೆಯೋಕ್ಕಿಲ್ಲ. ಅದು ಯಾವಾಗ ಇಷ್ಟ ಬರ್ತದಾಗ ಬಾ. ಹ್ಞೂ ಅಷ್ಟೇ ನಾನು ಹೇಳೋದು. ನಾವೇನೋ ಅನ್ಕೋತೀವಿ, ನೀವೇ ಒಂಥರ ಅನ್ಕೋತೀರಿ, ಯಾಕೆ ಬೇಕು ಸುಮ್ಮನೆ ಮಾತಾಡಿ ಏನು ಉಪಯೋಗ? ಇದ್ದಿ ಅಂತ ನೋಡಿ ಎಷ್ಟು ಮಟ್ಟ ಕೇಳ್ತಿದ್ದಿ. ಅತ್ತೆ ನೋಡ್ಕೋಬೇಕು, ನಿನಗೆ ಅತ್ತೆ ಮೇಲೆ ಜ್ಞಾನ ಆಗದೆ. ಹ್ಞೂ ಅತ್ತೆ ಕಷ್ಟ ಅರ್ಥ ಆಯ್ತದೆ, ಊರ ಕಷ್ಟ ಅರ್ಥ ಆಯ್ತಿಲ್ಲ. ಏನು ಮಾಡಕ್ಕಿದೆಯೋ ಕಣೆ ಇಲ್ಲಿ, ಯಾವ ಸುಖಕ್ಕಿದೆಯೋ ಕಣೆ? ಏನು ಸಂಪಾದನೆ ಮಾಡಿ ಗುಡ್ಡೆ ಹಾಕ್ಬಿಟ್ಟೋಗನಲ್ಲ, ಅದನ್ನ ತಿನ್ಕೊ ಉಣ್ಕೊ ಕೂತ್ಕೋ, ಏನಾರು ಮಾಡ್ಕೋಗಿ ನಮಗೇನು. ಸರಿ ನಾನು ಹೋಯ್ತೀನಿ, ಗೊತ್ತಾಯ್ತು, ನಾನು ಹೊರಡ್ಬೇಕು. ಇರವ ನಾಳೆಗೆ ಹೋಗುವಂತೆ, ಇರು ನಾಳೆಗೆ ಹೋಗುವೆ. ಇಲ್ಲ ಕಣವ, ಇಲ್ಲ ಇಲ್ಲ, ನಾನು ಇಲ್ಲೇ ಕೂತ್ಕೊಂಡ್ರೆ ಅದ ಬಂದು ಒಂದು ತಿಂಗಳಾಯ್ತು, ಒಂದು ತಿಂಗಳಿಂದ ಹೋಟ್ಲ್ ಅಂಗಡಿ ಬಾಕಲ್ ತೆಗ್ದಿಲ್ಲ. ಅಲ್ಲೋಗಿ ನೋಡ್ತೀನಿ, ಸರಿ ಆಯಿತು, ಮಗಿನಾರೆ ಕಳಿಸು, ಮಗಿನಾರೆ ಕಳಿಸ್ನೆ, ಇಸ್ಕೊತೀನಿ. ಲೋ ಚಿನ್ನು, ಓದಿಯಾ? ದೀಪು ಬೋ, ಹೋಗದ ಬಾಯ್. ಅಜ್ಜಿ, ಅಮ್ಮ ಬರ್ತಾರಲ್ಲ, ಬರ್ತೀನಿ. ಹ್ಞೂ, ಇದು ಹಂಗೆ ಕಲ್ತದೆ ಬುದ್ಧಿಯ ನೋಡಿ ಹಂಗಂದದು. ಆಯ್ತು ಇರಿ, ಯಾರು ಬೇಡ, ಯಾರು ಬರೋದು ಬೇಡ, ಏನು ಬೇಡ, ಇರಿ. ಅಜ್ಜಿ, ಬೇಜಾರು ಮಾಡ್ಕೋಬೇಡಿ, ಅಮ್ಮ ಇಲ್ಲಿ ಒಬ್ಬರೇ ಇರ್ತಾರೆ ಅಲ್ವಾ? ಅಮ್ಮನ ಜೊತೆ ಯಾವಾಗಾರು ಬರ್ತಾರಲ್ಲ, ಆಗ ಬರ್ತೀನಿ, ಇವಾಗ ಬರಲ್ಲ. ಬೇಡ ಬಿಡು, ಯಾರು ಬರೋದು ಬೇಡ, ಬಿಡೋದು ಬೇಡ, ಬರೋದೇ ಬೇಡ ಯಾರುವೇ. ಇರಿ, ನಿಮ್ಮ ನಿಮ್ಮ ಮನೆಗಳಲ್ಲಿ ನೀವು ಇರವ, ಅದು ಯಾಕೆ ತೊಂದರೆ ತಕಂದಿರಿ. ಅವ್ವ, ಓಟ್ ಬಂದಿಯಾ? ಹಾಂ, ಬರ್ತೀನಿ. ಅವ್ವ, ಯಾವಾಗ ಬಂದಿ? ನೋಡ್ತೀನಿ, ಸತ್ತಿದಾದ್ರೆ ಬದುಕಿದ್ರೆ. ಅವ್ವ, ಹುಷಾರು ಕಣವ, ಹುಷಾರು, ಹೋಗ್ಬಿಟ್ ಬಾ. ಅಜ್ಜಿ, ಟಾಟಾ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನೋಡಿ ನನ್ನ ಪರಿಸ್ಥಿತಿ ಯಾವ ನಾಯಿಗಳಿಗೂ ಬರಬಾರ್ದು. ನೋಡಿ, ಅತ್ತಾಗೆ ಅಂತ ಸಾಯನೆ ಪಾಪ, ನಮ್ಮ ಅತ್ತೆ ಹೆಂಗೆ ಬಿಟ್ಟೋಗನೆ. ಅವರು ಎಷ್ಟು ಚೆನ್ನಾಗಿ ನಾನು ನೋಡ್ಕೊಂಡ್ರು ಇಷ್ಟು ದಿವಸ. ನನ್ನ ಗಂಡ ಅಷ್ಟೊಂದು ಕಿರ್ಕುಳ ಕೊಟ್ಟರು ಪಾಪ. ನಮ್ಮ ಅತ್ತೆ ಎಲ್ಲನೂ ತಗ್ಗಿಸ್ಕೊಂಡು ನನ್ನ ಸೊಸೆ ಚೆನ್ನಾಗಿ ನೋಡ್ಕೋಬೇಕು, ನನ್ನ ಸೊಸೆ ಚೆನ್ನಾಗಿ ನೋಡ್ಕೋಬೇಕು ಅಂತ ಕನ್ಸು ಕಾಣ್ತಿದ್ರು. ಈಗ ನನ್ನ ಗಂಡ ಸತ್ತೋಗ್ಬಿಟ್ಟು ಅಂದ್ಬಿಟ್ಟು ನಮ್ಮ ಅತ್ತೆ ಕೈ ಬಿಟ್ಟು ನಾನು ಹೆಂಗೆ ಹೋಗನೆ? ಅತ್ತಾಗ ಅವ್ವನ್ನು ಕೈ ಬಿಡಂಗಿಲ್ಲ, ಇತ್ತಾಗ ಅತ್ತೆನೂ ಕೈ ಬಿಡಂಗಿಲ್ಲ. ನಂಗೆ ಆಗದೆ ನನ್ನ ಪರಿಸ್ಥಿತಿ. ಏನೇ ಅಲ್ಲಿ ಕಷ್ಟವೋ ಸುಖವೋ ಗಂಡ ಮನೆ ಇರೋದೇ ಸರಿ ಅನಿಸ್ತದೆ ನನಗಂತೂ. ಈಗ ಹೋಗಲ್ಲಿ ಏನು ಮಾಡ ನಮ್ಮ ಅವ್ವನ ಮನೇಲಿ? ಏನಾರ ಇಲ್ಲಿ ಇಲ್ಲೇ ಅಂತ ನೆಮ್ಮದಿ ಅನಿಸ್ತದೆ ನನಗೆ. ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಾ ಇಲ್ಲ. ಇಲ್ಲ ಅವ್ವನ ಮನೆಗೆ ಹೋಗೋಣ, ಇಲ್ಲ ಇಲ್ಲಿರೋಣ, ಏನು ಮಾಡಬೇಕು ಅಂತ ಒಂಚೂರು ನನಗೆ ತಲೆನೇ ಬರ್ತಾ ಇಲ್ಲ. ನಿಮ್ದು ಅಮ್ಮಯ್ಯ, ನೀವೇ ಕಮೆಂಟ್ ಮಾಡಿ ಹೇಳಿ ಏನು ಮಾಡೋಣ ಅಂದ್ಬಿಟ್ಟು. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ. ಅಜ್ಜಿ, ಟಾಟಾ. ಹಾಂ ಹಾಂ. ಅಮ್ಮ, ಅಜ್ಜಿ ಯಾಕೋ ಅಪ್ಪ ಮಾಡ್ಕೊಂಡಿದ್ದದು ನಮ್ಮ ಮೇಲೆ? ಎಲ್ಲ ನಮ್ಮ ಮನೆ ಬರಕನಪ್ಪ, ನಮ್ಮ ಮನೆ ಬರ ಸರಿ ಇಲ್ವಲ್ಲ ಅದಕ್ಕೆ.